ಆತ್ಮೀಯ ವೀಕ್ಷಕ ಬಂಧುಗಳಿಗೆಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡ್ ನಾನು ಸುಂದರವಾಗಿರ್ತಂಥ ಒಂದು ಅಮೋಘವಾದಂಥ ಒಂದು ಶನಿ ಮಹಾತ್ಮ ನಾಟಕದ ಒಂದು ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತಾರ ಮಾಡ್ತೀನಿ. ಅದಕ್ಕೂ ಮೊದಲು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಉತ್ತೇಜನ ಕಾರ್ಯದಂತ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ದಾರಿ ತೋರದಾಗಿದೆ, ದಾರಿ ತೋರದಾಗಿದೆ, ವಿಧಾತನೇ ಬರಹಯೇ ಗೀಚಿದೆ, ದಾರಿ ತೋರದಾಗಿದೆ, ವಿಧಾತನೇ ಬರಹಯೇ ಗೀಚಿದೆ, ದಾರಿ ತೋಚದಾಗಿದೆ. ಮಂದಮತಿಯ ಬುದ್ಧಿಯಿಂದ ನಾನು ಜೇರಿದೆ ನಿನ್ನನಂದು, ಮಂದಮತಿಯ ಬುದ್ಧಿಯಿಂದ ನಾನು ಜೇರಿದೆ ನಿನ್ನನಂದು, ಅಂದು ನುಡಿದ ನಿಂದನೆಯಿಂದ, ಅಂದು ನುಡಿದ ನಿಂದನೆಯಿಂದ ಬೆಂದು ಬಳಲಿದೆ ಸ್ವಾಮಿಯಿಂದು, ಬೆಂದು ಬಳಲಿದೆ ಸ್ವಾಮಿಯಿಂದು, ದಾರಿ ತೋಚದಾಗಿದೆ, ವಿಧಾತನೇ ಬರಹಯೇ ಗೀಚಿದೆ, ದಾರಿ ತೋಚದಾಗಿದೆ.
ರಾಜಯೋಗ ಭೋಗವೆಲ್ಲ ನಿನ್ನ ಶಾಪ ಫಲದಿ ಕಳೆದೆ. ರಾಜಯೋಗ ಭೋಗವೆಲ್ಲ ನಿನ್ನ ಶಾಪ ಫಲದಿ ಕಳೆದೆ. ಕಣ್ಣ ನೀರ ಸುರಿಸಿ ನೊಂದು, ಕಣ್ಣ ನೀರ ಸುರಿಸಿ ನೊಂದು, ಕಾಡಿನಲ್ಲಿ ಒಂಟಿ ಅಲೆದೆ, ಕಾಡಿನಲ್ಲಿ ಒಂಟಿ ಅಲೆದೆ, ದಾರಿ ತೋಚದಾಗಿದೆ. ವಿಧಾತನೇ ಬರಹ ಏಚಿದೆ, ದಾರಿ ತೋಚದಾಗಿದೆ. ಶನಿ ಮಹಾದೇವನ ಗುಣವ ತಿಳಿಯದೆ ಶಾಪದಿಂದ ನೊಂದು ಬಳಲಿದೆ. ಶನಿ ಮಹಾದೇವನ ಗುಣವ ತಿಳಿಯದೆ ಶಾಪದಿಂದ ನೊಂದು ಬಳಲಿದೆ. ತಡೆಯಲಾರೆ ಈ ಪರಿವೇದನೆ, ತಡೆಯಲಾರೆ ಈ ಪರಿವೇದನೆ, ತಾಮಸ ಕಳೆಯೋ ಮಹಾತ್ಮನೆ, ತಾಮಸ ಕಳೆಯೋ ಮಹಾತ್ಮನೆ, ದಾರಿ ತೋಚದಾಗಿದೆ. ವಿಧಾತನೇ ಬರಹ ಏಚಿದೆ, ದಾರಿ ತೋಚದಾಗಿದೆ. ಆತ್ಮೀಯ ವೀಕ್ಷಕರಿಗೆ ತುಂಬ ಮಾಧುರ್ಯಪೂರ್ಣವಾದಂಥ ಹಾಡು ನದಿಯೊಳಕ್ಕೆ ನೂಕಿದೆ ಅನ್ನೋ ಸಾಂಗದ ಶೈಲಿಯಲ್ಲಿ ನಾನು ಅದನ್ನು ಸಾಹಿತ್ಯ ನಾನು ಬರೆದು ಅದನ್ನು ಮಾಡಿದ್ದೀನಿ. ರಾಗ ಮಾತ್ರ ನದಿಯೊಳಕ್ಕೆ ನೂಕಿದೆ ಅಂತ ಕರ್ಣನ ಒಂದು ಹಾಡಿದೆಯಲ್ಲ, ಅದರ ಒಂದು ದಾಟಿನಲ್ಲಿ ಇದನ್ನು ಮಾಡಿದ್ದೀನಿ. ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರು ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು.